ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಹಂಪಿಯಷ್ಟೇಪ್ರಾಮುಖ್ಯತೆಹೊಂದಿರುವಆನೆಗೊಂದಿಬಗ್ಗೆಏಕೆನಿರ್ಲಕ್ಷ್ಯ? ಈ ವರ್ಷವೂ ನಡೆಯಲ್ವಾ ಆನೆಗೊಂದಿ ಉತ್ಸವ? ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್ ತಂಗಡಗಿರವರು ಆನೆಗೊಂದಿ ಉತ್ಸವವನ್ನು ಕಡೆಗಣಿಸಿರುವುದನ್ನು ಕ.ವೆ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ ತೀವ್ರ ಖಂಡನೆ. ಆನೆಗೊಂದಿಯು ರಾಮಾಯಣದಲ್ಲಿ ಮಹಾಭಾರತದ ಕಿಷ್ಕಿಂಧಾ ಖಂಡದಲ್ಲಿ ಅತಿ ಶ್ರೇಷ್ಠ ರಾಮನ ಬಂಟನಾದ ಶ್ರೀ ಆಂಜನೇಯನು ಹುಟ್ಟಿದ ಜನ್ಮಸ್ಥಳವೆಂದೇ ವಿಶ್ವವಿಖ್ಯಾತ ಹೊಂದಿರುವ ಸ್ಥಳವಾಗಿದೆ. ವಿಜಯನಗರ ಅರಸರ ಕಾಲದಲ್ಲಿ ಹಂಪಿಯಲ್ಲಿ ಅದ್ದೂರಿ ಉತ್ಸವ ಆಚರಣೆಯಾಗುತ್ತಿದ್ದು, ಆದರೆ ಅರಸರ ಮೊದಲು ರಾಜಧಾನಿ ಆನೆಗೊಂದಿಯಾಗಿತ್ತು. ವಿಜಯನಗರ ಅರಸರ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯನು ಆನೆಗೊಂದಿ ಸ್ಥಳಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದರು. ಅದನ್ನು ವಿನಗರದ ತೊಟ್ಟಿಲು ಎಂದು ಕರೆಯುವ ಆನೆಗೊಂದಿಯಲ್ಲಿ ಉತ್ಸವಕ್ಕೆ ಮೀನಾಮೇಷ ಎಣಿಸಲಾಗುತ್ತಿದೆ. ಆನೆಗೊಂದಿಗೂ ಹಂಪಿಗಿರುವಷ್ಟೇ ಪ್ರಾಮುಖ್ಯತೆಯಿದೆ. ವಿಜಯನಗರ ಅರಸರು ಹಂಪಿಯನ್ನು ರಾಜಧಾನಿಯನ್ನಾಗಿಸುವುದಕ್ಕೂ ಮುನ್ನ ಆನೆಗೊಂದಿಯು ಅವರ ಮೊದಲ ರಾಜಧಾನಿಯಾಗಿತ್ತು. ಇಂತಹ ಐತಿಹಾಸಿ ಉಳ್ಳ ಆನೆಗೊಂದಿಯನ್ನು ರಾಜಕೀಯ ದ್ವೇಷದಿಂದ ಉತ್ಸವವನ್ನು ಮಾಡದೇ ಇರುವುದು ಎಷ್ಟರ ಮಟ್ಟಿಗೆ ಸರಿ? ಐತಿಹಾಸಿಕ ವಿಜಯನಗರದ ರಾಜಧಾನಿಯಾದ ಆನೆಗೊಂದಿಯ ಉತ್ಸವವನ್ನು ಈ ಹಿಂದೆ ಆಳಿದ ರಾಜಕೀಯ ನಾಯರಾದವರು ಈ ರೀತಿಯಾಗಿ ಉತ್ಸವವನ್ನು ನಡೆಸಿಕೊಂಡು ಬಂದಿರುವ ವಾಡಿಕೆಯಿದೆ. 1998ರಲ್ಲಿ ಹಂಪಿ ಉತ್ಸವದಂತೆಯೇ ಆನೆಗೊಂದಿಯ ಉತ್ಸವವೂ ನಡೆಯಬೇಕು, ಆನೆಗೊಂದಿಯ ಮಹತ್ವದ ಹೊಸ ತಲೆಮಾರಿನವರಿಗೆ ತಿಳಿಯಬೇಕು ಎಂಬ ಆಶಯದಲ್ಲಿ ಹಂಪಿ ಉತ್ಸವದೊಂದಿಗೆ ಆನೆಗೊಂದಿ ಉತ್ಸವವನ್ನು ಏಕಕಾಲದಲ್ಲಿ ಆಚರಿಸಲಾಗುತ್ತಿತ್ತು. ಆದರೀಗ ಆನೆಗೊಂದಿ ಉತ್ಸವ ನಡೆಯುತ್ತಿಲ್ಲ, ಆದರೆ ಹಂಪಿಯಲ್ಲಿ ಉತ್ಸವ ನಡೆಯುತ್ತಿದೆ. ಹಂಪಿಯಲ್ಲಿ ಉತ್ಸವ ಆಚರಿಸುವಾಗ ತುಂಗಭದ್ರಾ ದಡದ ಇನ್ನೊಂದು ಭಾಗದವರು ನಮ್ಮಲ್ಲಿಯೂ ಉತ್ಸವ ಯಾವಾಗ ಎಂದು ಕಣ್ಣು ಕಣ್ಣು ಬಿಟ್ಟುಕೊಂಡು ನೋಡುವಂತಾಗಿದೆ. ಹಂಪಿ ಉತ್ಸವದಂತೆ ಈ ಉತ್ಸವವನ್ನು ಪ್ರತಿ ವರ್ಷ ಆಚರಿಸಬೇಕೆಂದು ನಮ್ಮ ಸಂಘಟನೆಯ ಆಶಯವಾಗಿದೆ. ಹಂಪಿಯಷ್ಟೇಪ್ರಾಮುಖ್ಯತೆಹೊಂದಿರುವಆನೆಗೊಂದಿಬಗ್ಗೆಏಕೆನಿರ್ಲಕ್ಷ್ಯ? ಈ ವರ್ಷವೂ ನಡೆಯಲ್ವಾ ಆನೆಗೊಂದಿ ಉತ್ಸವ? ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್ ತಂಗಡಗಿರವರು ಆನೆಗೊಂದಿ ಉತ್ಸವವನ್ನು ಕಡೆಗಣಿಸಿರುವುದನ್ನು ಕ.ವೆ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ ತೀವ್ರ ಖಂಡನೆ. ಆನೆಗೊಂದಿಯು ರಾಮಾಯಣದಲ್ಲಿ ಮಹಾಭಾರತದ ಕಿಷ್ಕಿಂಧಾ ಖಂಡದಲ್ಲಿ ಅತಿ ಶ್ರೇಷ್ಠ ರಾಮನ ಬಂಟನಾದ ಶ್ರೀ ಆಂಜನೇಯನು ಹುಟ್ಟಿದ ಜನ್ಮಸ್ಥಳವೆಂದೇ ವಿಶ್ವವಿಖ್ಯಾತ ಹೊಂದಿರುವ ಸ್ಥಳವಾಗಿದೆ. ವಿಜಯನಗರ ಅರಸರ ಕಾಲದಲ್ಲಿ ಹಂಪಿಯಲ್ಲಿ ಅದ್ದೂರಿ ಉತ್ಸವ ಆಚರಣೆಯಾಗುತ್ತಿದ್ದು, ಆದರೆ ಅರಸರ ಮೊದಲು ರಾಜಧಾನಿ ಆನೆಗೊಂದಿಯಾಗಿತ್ತು.
ವಿಜಯನಗರ ಅರಸರ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯನು ಆನೆಗೊಂದಿ ಸ್ಥಳಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದರು. ಅದನ್ನು ವಿನಗರದ ತೊಟ್ಟಿಲು ಎಂದು ಕರೆಯುವ ಆನೆಗೊಂದಿಯಲ್ಲಿ ಉತ್ಸವಕ್ಕೆ ಮೀನಾಮೇಷ ಎಣಿಸಲಾಗುತ್ತಿದೆ. ಆನೆಗೊಂದಿಗೂ ಹಂಪಿಗಿರುವಷ್ಟೇ ಪ್ರಾಮುಖ್ಯತೆಯಿದೆ. ವಿಜಯನಗರ ಅರಸರು ಹಂಪಿಯನ್ನು ರಾಜಧಾನಿಯನ್ನಾಗಿಸುವುದಕ್ಕೂ ಮುನ್ನ ಆನೆಗೊಂದಿಯು ಅವರ ಮೊದಲ ರಾಜಧಾನಿಯಾಗಿತ್ತು. ಇಂತಹ ಐತಿಹಾಸಿ ಉಳ್ಳ ಆನೆಗೊಂದಿಯನ್ನು ರಾಜಕೀಯ ದ್ವೇಷದಿಂದ ಉತ್ಸವವನ್ನು ಮಾಡದೆ ಪ್ರತಿ ವರ್ಷ ಆಚರಿಸಬೇಕೆಂದು ನಮ್ಮ ಸಂಘಟನೆಯ ಆಶಯವಾಗಿದೆ. 1998ರಲ್ಲಿ ಹಂಪಿ ಉತ್ಸವದ ಜೊತೆಗೆ ಜಂಟಿಯಾಗಿ ಆನೆಗೊಂದಿ ಉತ್ಸವ ಆರಂಭವಾಯಿತು. ಉತ್ಸವಕ್ಕೆ ಹಂಪಿಯಲ್ಲಿ ಚಾಲನೆ ಸಿಕ್ಕರೆ ಆನೆಗೊಂದಿಯಲ್ಲಿ ಉತ್ಸವ ಸಮಾರೋಪಗೊಂಡಿತ್ತು. ಮಾಜಿ ಉಪಮುಖ್ಯಮಂತ್ರಿ ದಿವಂಗತ ಎಂಪಿ ಪ್ರಕಾಶ್ ಚಾಲನೆ ನೀಡಿದ್ದರು. 1998ರಲ್ಲಿ ಹಂಪಿ ಉತ್ಸವದ ಜೊತೆಗೆ ಜಂಟಿಯಾಗಿ ಆನೆಗೊಂದಿ ಉತ್ಸವ ಆರಂಭವಾಯಿತು. ಉತ್ಸವಕ್ಕೆ ಹಂಪಿಯಲ್ಲಿ ಚಾಲನೆ ಸಿಕ್ಕರೆ ಆನೆಗೊಂದಿಯಲ್ಲಿ ಉತ್ಸವ ಸಮಾರೋಪಗೊಂಡಿತ್ತು. ಮಾಜಿ ಉಪಮುಖ್ಯಮಂತ್ರಿ ದಿವಂಗತ ಎಂಪಿ ಪ್ರಕಾಶ್ ಚಾಲನೆ ನೀಡಿದ್ದರು. 1999ರಲ್ಲಿ ಅಂದಿನ ಸಚಿವ MY Ghorpade Hampi Anegondi ಉತ್ಸವಕ್ಕೆ ಚಾಲನೆ ನೀಡಿದ್ದರು. 2011ರಲ್ಲಿ ಸಿಎಂ ಆಗಿದ್ದ ಬಿಎಸ್ ಯಡಿಯೂರಪ್ಪ ಆನೆಗೊಂದಿ ಉತ್ಸವಕ್ಕೆ ಚಾಲನೆ ನೀಡಿದ್ದರು. 2012ರಲ್ಲಿ ನಡೆದ ಆನೆಗೊಂದಿ ಉತ್ಸವವನ್ನು ಸ್ಥಳೀಯ ಜನಪ್ರತಿನಿಧಿಗಳು ಸರಳವಾಗಿ ನಡೆಸಿದ್ದರು. 2014ರಲ್ಲಿ ನಡೆದ ಆನೆಗೊಂದಿ ಉತ್ಸವಕ್ಕೆ ಅಂದಿನ ಸಚಿವರಾಗಿದ್ದ ಶಿವರಾಜ ತಂಗಡಗಿ ಚಾಲನೆ ನೀಡಿದ್ದರು. 2023-24ನೇ ಸಾಲಿನಲ್ಲಿಯೂ ಇದೇ ಸಚಿವರಾದ ಶಿವರಾಜ ತಂಗಡಗಿಯವರು ಆನೆಗೊಂದಿ ಉತ್ಸವಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಆದರೆ ಹೋದ ವರ್ಷದ ಉತ್ಸವದಲ್ಲಿ ಪಾಲ್ಗೊಂಡ ಕಲಾವಿದರಿಗೆ ಮತ್ತು ದುಡಿದ ಕಾರ್ಮಿಕರಿಗೆ ಇನ್ನೂ ಸಹ ಸರಿಯಾದ ಹಣ ಬಿಡುಗಡೆ ಮಾಡಿರುವುದಿಲ್ಲ. ಕಲಾವಿದರಿಗೆ ಮತ್ತು ಕಾರ್ಮಿಕರ ಹೊಟ್ಟೆಯ ಮೇಲೆ ಒಡೆದಂತಾಗಿರುತ್ತದೆ. ಮತ್ತು ಆನೆಗುಂದಿ ವೈಭವದ ಇತಿಹಾಸವನ್ನು ತೆಗೆದು ನೋಡಿದರೆ ಇಲ್ಲಿ ಹನುಮ ಹುಟ್ಟಿದ ಸ್ಥಳವಿದೆ, ಶಬರಿ ಗುಹೆಯೂ ಇದೆ, ರಾಮ ಲಕ್ಷ್ಮಣ ಹನುಮಂತನು ಮೊದಲ ಭೇಟಿ ಕೊಟ್ಟ ಸ್ಥಳವಿದೆ, ಶಿವಪಾರ್ವತಿಯವರು ಕಲ್ಯಾಣವನ್ನು ಮಾಡಿಕೊಂಡಿರುವ ಸರೋವರವಿದೆ, ವಾಲಿ ಕಿಷ್ಕಿಂದ ರಾಜವಾಳಿದ ಸ್ಥಳವಾಗಿ ರಾಜಧಾನಿಯಾಗಿದೆ, ವಾಲಿ ಪರ್ವತವಿದೆ, ತಾರಾ ಪರ್ವತವಿದೆ, ನವ ಬೃಂದಾವನವಿದೆ ಮತ್ತು ಶ್ರೀ ಕೃಷ್ಣ ದೇವರಾಯರ ಸಮಾಧಿಯೂ ಸಹ ಆನೆಗುಂದಿಯಲ್ಲಿಯೇ ಇದೆ ಹಾಗೂ ಬೆಂಗಳೂರಿನ ಕೆಂಪೇಗೌಡ ರಾಜನನ್ನು ಬಂಧಿಸಿದ ಬಂದಿಖಾನೆಯೂ ಆನೆಗುಂದಿಯಲ್ಲಿದೆ. ಮೂಲ ಮೈಸೂರು ಉತ್ಸವದ ಪ್ರೇರಣೆಯೂ ಇಲ್ಲಿನ ಆನೆಗೊಂದಿಯ ಉತ್ಸವವೇ ಕಾರಣ. ಅಲ್ಲಿನ ಅಂಬಾರಿಯೂ ಇಲ್ಲಿನ ಗಂಡುಗಲಿ ಕುಮಾರರಾಮನ ತಂದೆಯವರಾದ ಕಂಪ್ಲಿರಾಯರು ಕಾಲದಲ್ಲಿ ನಿರ್ಮಾಣಗೊಂಡಿರುವುದಂತಹದ್ದು ಅಂಬಾರಿಯೂ ಸಹ ಆನೆಗುಂದಿಯ ಸ್ಥಳದ್ದಾಗಿದೆ. ಹೆಚ್ಚಾಗಿ ಗಂಡುಗಲಿ ಕುಮಾರರಾಮ ವಿಜಯನಗರ ಸಾಮ್ರಾಜ್ಯ ಮೂಲಪುರುಷ ಆತನು ಸುತ್ತಮುತ್ತಲೂ ಆಳಿದ ಸ್ಥಳವಿದೆ. ಇಷ್ಟೆಲ್ಲ ಐತಿಹಾಸ ಸ್ಥಳವಾಗಿರೂ ಆನೆಗುಂದಿ ಉತ್ಸವವನ್ನು ಕಡೆಗಣಿಸುತ್ತಿರುವುದು ಎಷ್ಟು ಸರಿ? ಸ್ಥಳೀಯ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಆನೆಗುಂದಿ ಉತ್ಸವ ನಡೆಸಲು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಆದರೆ ಉತ್ಸವಕ್ಕೆ ಉಸ್ತುವಾರಿ ಮಂತ್ರಿ, ಜಿಲ್ಲಾಡಳಿ ಹಾಗೂ ಸರ್ಕಾರವು ಬೇರೆ ಪಕ್ಷದ ವ್ಯಕ್ತಿ ಎಂಬುವ ಒಂದೇ ಕಾರಣದಿಂದ ಆನೆಗುಂದಿ ಉತ್ಸವ ಕಡೆಗಣಿಸುತ್ತಿದ್ದಾರೆ.
ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತೀವ್ರವಾಗಿ ಖಂಡಿಸುತ್ತಿದೆ. ಮಾನ್ಯ ಉಸ್ತುವಾರಿ ಮಂತ್ರಿಗಳ ಮೇಲೆ ನಮ್ಮ ಸಂಘಟನೆಯ ವೈಯಕ್ತಿಕ ವಿಶೇಷ ಗೌರವವಿದೆ. ಆದರೆ ಆನೆಗುಂದಿ ಉತ್ಸವದ ವಿಚಾರದಲ್ಲಿ ತಾರತಮ್ಯ ಮಾಡುವುದನ್ನು ಸಹಿಸಿಕೊಳ್ಳುವುದಿಲ್ಲವೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರ ಪಂಪಣ್ಣ ನಾಯಕ ಇವರು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದುವರೆದು ಆನೆಗುಂದಿ ಉತ್ಸವವನ್ನು ಕೈಬಿಟ್ಟರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಘಟನೆಯ ವತಿಯಿಂದ ಕೊಪ್ಪಳದ ಮಾನ್ಯ ಉತ್ಸವವಾರಿ ಮಂತ್ರಿಗಳ ವಿರುದ್ಧ ಘೇರಾವ್ ಹಾಕುವ ಮೂಲಕ ಕಪ್ಪು ಪಟ್ಟಿ ಕಟ್ಟಿಕೊಂಡು ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಪಂಪಣ್ಣ ನಾಯಕ, ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.